ಚಿಕ್ಕಮಗಳೂರಿನ ಆಜಾದ್ ಮೈದಾನದ ದೊಡ್ಡ ಗಣಪತಿ ಆಗಮನಕ್ಕೆ ಇನ್ನೇನು ಕ್ಷಣಗಣನೆ ಶುರುವಾಗಿದ್ದು, ನಗರದ ಬೋಳರಾಮೇಶ್ವರ ದೇವಾಲಯದ ಆವರಣದಲ್ಲಿ ಇಂದು ಗುದ್ದಲಿ ಪೂಜಾ ವಿಧಿವಿಧಾನಗಳನ್ನು ಶ್ರದ್ಧಾಭಕ್ತಿಯಿಂದ ನೆರವೇರಿಸಲಾಯಿತು. ವಿನಾಯಕನ 89ನೇ ವರ್ಷದ ಪ್ರತಿಷ್ಠಾಪನೆಗೆ ಇನ್ನೇನು ಕೆಲವೇ ದಿನಗಳು ಬಾಕಿ ಉಳಿದಿದ್ದು, ಆಜಾದ್ ಮೈದಾನ ಗಣಪತಿ ಸೇವಾ ಸಮಿತಿ ಪದಾಧಿಕಾರಿಗಳು, ಶಾಸಕ ಎಚ್ಡಿ ತಮ್ಮಯ್ಯನವರ ಧರ್ಮಪತ್ನಿ ಮಂಗಳಾರವರು, ಶ್ರೀಮತಿ ಪಲ್ಲವಿ ಸಿಟಿ ರವಿ ಹಾಗೂ ನಗರಸಭೆ ಅಧ್ಯಕ್ಷರಾದ ಶೀಲಾ ದಿನೇಶ್ ಹಾಗೆಯೇ ಎಲ್ಲಾ ವಿನಾಯಕನ ಭಕ್ತರು ಗುದ್ದಲಿ ಪೂಜೆಯಲ್ಲಿ ಭಾಗಿಯಾಗಿ ಚಾಲನೆಯನ್ನ ನೀಡಿದರು.
ಪ್ರತಿ ವರ್ಷದಂತೆ ಈ ವರ್ಷನೂ ಬೋಳರಾಮೇಶ್ವರ ದೇವಸ್ಥಾನದ ಆವರಣದಲ್ಲಿ ಶ್ರೀ ಅವರನ್ನು 21 ದಿವಸದವರೆಗೆ ಪ್ರತಿಷ್ಠಾಪನೆ ಮಾಡಿ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ, ಅಂದ್ರೆ ಹರಿಕತೆ, ಸುಗಮ ಸಂಗೀತ, ಮ್ಯೂಸಿಕ್, ಮ್ಯಾಜಿಕ್ ಮತ್ತೆ ಆರ್ಕೆಸ್ಟ್ರಾ ಈ ತರ ಇತ್ಯಾದಿ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೇವೆ. ಅನ್ನದಾನ ಪ್ರತಿ ವರ್ಷದಂತೆ ಈ ವರ್ಷನೂ ಸಹ ಅನ್ನದಾನ, ಗಣಹೋಮ ಸಾರ್ವಜನಿಕರಿಗೆ ಏರ್ಪಡಿಸಿದ್ದೇವೆ. ಆ ದಿನಾಂಕಗಳನ್ನ ಮುಂದೆ ತಿಳಿಸ್ತೀವಿ. ಈಗ ಇವತ್ತು ಭೂಮಿ ಪೂಜೆ ಆಗಿದೆ. ಭೂಮಿ ಪೂಜೆಯಿಂದ ಇವತ್ತಿಂದ ವಿದ್ಯುಕ್ತವಾಗಿ ಶ್ರೀ ಅವರ ಕಾರ್ಯಗಳು ಪ್ರಾರಂಭವಾಗುತ್ತೆ. ಪ್ರತಿ ಸಲ ಹೇಗೆ ರಂಗನಾಥ ಸ್ವಾಮಿ ದೇವಸ್ಥಾನದಲ್ಲಿ, ಬಸವನಹಳ್ಳಿಯ ರಂಗನಾಥ ಸ್ವಾಮಿ ದೇವಸ್ಥಾನದಲ್ಲಿ ಮೂರ್ತಿಯನ್ನ MG ರಸ್ತೆ ಮುಖಾಂತರ ಮೆರವಣಿಗೆಯಲ್ಲಿ ತಗೊಬಂದು 27ನೇ ತಾರೀಕು ಗಣೇಶ ಚತುರ್ಥಿಯಂದು ಸಂಜೆ 4:30ರಿಂದ 5 ಗಂಟೆ ಒಳಗಡೆ ಪ್ರತಿಷ್ಠಾಪನೆ ಮಾಡಿ ವಿಜೃಂಭಣೆಯಿಂದ ಕಾರ್ಯಕ್ರಮವನ್ನ ನಡೆಸ್ಕೊಡ್ತೀವಿ.
ಎಲ್ರಿಗೂ ನಮಸ್ಕಾರ. ಇವತ್ತು ಗಣಪತಿಯ ಗುದ್ಲಿ ಪೂಜೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಆಕ್ಚುಲಿ ಗಣಪತಿಯಿಂದ ಎಲ್ಲರಿಗೂ ಆಯಸ್ಸು, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ ಕೊಡ್ಲಿ ಅಂತ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ.
ಎಲ್ಲರಿಗೂ ನಮಸ್ಕಾರಗಳು. ಈ ಸಮಿತಿಯ ಅಧ್ಯಕ್ಷೆಯ ಶ್ರೀ ಗಣಪತಿ ಸಮಿತಿಯ ಅಧ್ಯಕ್ಷಗಳೇ ಹಾಗೂ ಸದಸ್ಯರುಗಳೇ, ಈ ಪ್ರತಿ ವರ್ಷ ಗಣಪತಿಯನ್ನು ಇಟ್ಟು ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೀವಿ. ಅದೇ ರೀತಿ ಇವತ್ತು ನಮ್ಗೆ ಗುದ್ಲಿ ಪೂಜೆಗೆ ಆಹ್ವಾನಿಸಿ ನಾವು ಗುದ್ಲಿ ಪೂಜೆಯಲ್ಲಿ ಪಾಲ್ಗೊಂಡು ದೇವರು ಇವತ್ತು ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ. ಅದೇ ರೀತಿ ರೈತರಿಗೂ ಮತ್ತು ಚಿಕ್ಕಮಗಳೂರಿನ ಜನತೆಗೂ ಮತ್ತು ವಿದ್ಯಾರ್ಥಿಗಳಿಗೂ ಒಳ್ಳೆ ಬುದ್ಧಿ ವಿದ್ಯೆ ಕೊಟ್ಟು ಕಾಪಾಡ್ಲಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಇಲ್ಲಿ ಬೋಳರಾಮೇಶ್ವರ ಆವರಣದಲ್ಲಿ ನಡೀತು 89ನೇ ಅಂದ್ರೆ ಅದ್ಭುತ ಕಾರ್ಯಗಳು ನಡೀತಾ ಇದೆ. ಈ ಸಮಿತಿಯವರು ತುಂಬಾ ಅದ್ಭುತವಾಗಿ ಈ ಕಾರ್ಯನ ನಡೆಸ್ಕೊಂಡ್ ಬಂತಾರೆ. ಎಲ್ಲರಿಗೂ ಶುಭವಾಗ್ಲಿ. ಈ ಕಾರ್ಯ ಏನ್ ಮಾಡಿದ್ದಾರೆ ಇವತ್ತು ಶಂಕುಸ್ಥಾಪನೆ ಮಾಡಿ ಗುದ್ಲಿ ಪೂಜೆ ಮಾಡಿದ್ದಾರೆ, ಅದು ಯಶಸ್ವಿ ಆಗ್ಲಿ, ತುಂಬಾ ಚೆನ್ನಾಗಿ ನಡೀಲಿ. ಎಲ್ಲ ವಿಘ್ನಗಳನ್ನ ನಿವಾರಿಸುವ ಶಕ್ತಿ ನಮ್ಗೆ ಆ ಗಣಪತಿ ನಮ್ಗೆ ಕರುಣಿಸ್ಲಿ ಅಂತ ಹೇಳಿ.
Isiri Today, voice of democracy.